ಗುರುಗಳು ಇದ್ದಾರೆ ಎದುರಿನಲ್ಲಿ. ಅವರೂ ಕೂಡ ನಮಗೆಲ್ಲ ಮಾತೃಗಳು, ತಂದೆ ತಾಯಿ ಅಂತ. ಅವರಿಗೆ ಇಬ್ಬರು ತಂದೆ ತಾಯಂದಿರು. ಹೇಗೆ ಕೃಷ್ಣ ಪರಮಾತ್ಮನಿಗೆ ಇಬ್ಬರು ತಂದೆ ತಾಯಂದಿರು, ಹೆತ್ತು ಹೊತ್ತು ಹೊತ್ತವರು ಇಬ್ಬರು, ವಸುದೇವ ದೇವಕಿ ಕೃಷ್ಣನನ್ನ ಹೆತ್ತು ಕೊಟ್ಟರು. ನಂತರದಲ್ಲಿ ನಂದಗೋಪ ಯಶೋದೆ ಸಾಕಿ ಸಲುಹಿ ಬೆಳೆಸಿದರು. ಇದು ನಮಗೆ ಕಥೆ ಗೊತ್ತಿದ್ದದ್ದು. ಹಾಗೆ ಕೃಷ್ಣನನ್ನ ಹಾಗೆ ಇಲ್ಲಿಯೂ ಕೂಡ ಹೆತ್ತು ಹೊತ್ತು ಕೊಟ್ಟವರು ನಮ್ಮ ಗುತ್ತಲಾಚಾರ್ಯರು ಹಾಗೂ ಮಾತಾಶ್ರೀಯವರು ಹೆತ್ತು ಕೊಟ್ಟವರು. ನಂತರದಲ್ಲಿ ಮುಂದೆ ನಂದಗೋಪ ಯಶೋದೆಯಂತೆ ಮಾವುಲಿ ಆಚಾರ್ಯರು ಹಾಗೂ ಪ್ರಜ್ಞಾಮಾಮಿಯವರು ಅವರನ್ನ ಬೆಳೆಸಿದವರು. ಅಲ್ಲಿ ಕೃಷ್ಣ, ಇಲ್ಲಿಯೂ ಕೃಷ್ಣ. ಇದು ಹೇಗೆ ಅಂದ್ರೆ ಅಲ್ಲಿ ಕರ್ಷತೀತಿ. ನೀವು ಗೋಕುಲಾಷ್ಟಮಿಯ ಸಂದರ್ಭದಲ್ಲಿ ಸ್ವಾಮಿಗಳ ಪ್ರವಚನ ಕೃಷ್ಣ ಅನ್ನೋದಕ್ಕೆ ನಾನಾರ್ಥಗಳನ್ನ ಹೇಳಿದ್ದಾರೆ. ಹಾಗಾಗಿ ಕರ್ಷತೀತಿ ಕೃಷ್ಣ, ಅವನು ತನ್ನ ರೂಪಗಳಿಂದ ಎಲ್ಲ ಗೋಪಿಕಾ ಸ್ತ್ರೀಯರನ್ನ, ತನ್ನ ಗುಣಗಳಿಂದ ಎಲ್ಲ ಜ್ಞಾನಿಗಳನ್ನ ಸೆಳೆದಂತೆ ಈ ಸತ್ಯಾತ್ಮ ತೀರ್ಥರೆಂಬುವ ಕೃಷ್ಣ ತಮ್ಮ ಅದ್ಭುತವಾದ ಜ್ಞಾನದ ಆಕರ್ಷಣೆಯಿಂದ ಕರ್ಷತೀತಿ ಕೃಷ್ಣ ಎಲ್ಲ ಭಕ್ತರನ್ನ ತಮ್ಮ ಅನುಸಂಧಾನದ ಮೂಲಕವಾಗಿ, ಧರ್ಮದ ಮಾತುಗಳಿಂದಾಗಿ ಧಮನಿ ಧಮನಿಯಲ್ಲಿಯೂ ಕೂಡ ಅವರಲ್ಲಿ ಧರ್ಮ ತುಂಬಿದೆ, ಅನುಸಂಧಾನ ತುಂಬಿದೆ, ರಾಮ ತುಂಬಿದ್ದಾನೆ, ಕೃಷ್ಣ ತುಂಬಿದ್ದಾನೆ, ಮತ್ಸ್ಯ ಕೂರ್ಮ ವರಾಹ ಎಲ್ಲ ಎಲ್ಲಿ ತುಂಬಿದೆ ಅಂದ್ರೆ ಧಮನಿ ಧಮನಿಯಲ್ಲಿ ತುಂಬಿದೆ ಅಂದ್ರೆ ಅದು ಸತ್ಯಾತ್ಮರ ಒಂದು ಅದ್ಭುತವಾದ ಜ್ಞಾನದ ನಿಧಿ. ಅಂತಹ ಕೃಷ್ಣನನ್ನ ಇಬ್ಬರು ಯಶೋದೆ ವಸುದೇವ, ಯಶೋದೆ ನಂದಗೋಪ ಮತ್ತು ವಸುದೇವ ದೇವಕಿಯರು ಪಡೆದಂತೆ ಸತ್ಯಾತ್ಮ ತೀರ್ಥರೆಂಬುವ ಕೃಷ್ಣ. ಇಂತಹ ಕೃಷ್ಣರು ಕೂಡ ಆ ತಂದೆ ತಾಯಿಂದಿರ ಸೇವೆಯನ್ನು ಸರ್ವಜ್ಞಾಚಾರ್ಯರಾಗಿ ಇದ್ದಾಗ ನಾವು ನೋಡಿದ್ದೇವೆ.